ಇಪ್ಪ ದಿವಸದಿಂದ ನಾವು ಮನೆಗೆ ಎಂಟು ಜನ ಉಪವಾಸ ಇದ್ದೀವಿ ತಿನ್ನಕೆ ಇಲ್ಲ ನಮಗೆ ಮನೆ ರಾಶನ್ ತರಬೇಕು ಅಂತ ಇಲ್ಲ ಈ ಮೈ ನಾವು ಬೈಕ್ ಟ್ಯಾಕ್ಸಿ ಓರ ಅಂತೋ ಏನು ಮಾಡಿದೀವಿ ಅವ್ರಿಗೆ ನಾವು ಏನೇನೆನಾ ಕಲ್ತನ ಮಾಡ್ತಾ ಇದೀವಾ ಸಂಜೆ ಅಂತ ಆರು ವರ್ಷದಿಂದ ಮಾಡ್ತಾ ಇದೀನಿ ಸಂಜಯ್ ಅಂತ ಬೈಕ್ ಟ್ಯಾಕ್ಸಿ ಓಕೆ ಬೈಕ್ ಟ್ಯಾಕ್ಸಿ ಸರ್ ಇಪ್ಪತ್ ದಿವನಿಂದ ನನ್ಗೆ ಮನೆಗೆ ಏನ್ ಮಾಡಕಾಗ್ತಾ ಇಲ್ಲ ಫ್ಯಾಮಿಲಿ ಸಾಕಾಗ್ತಾ ಇಲ್ಲ ಇ ಎಮ್ ಐ ಕಟ್ಟಕ್ ಆಗ್ತಾ ಇಲ್ಲ ಬಾಡಿಗೆ ಕಟ್ಟಕ್ ಆಗ್ತಾ ಇಲ್ಲ ಮತ್ತೆ ತಂದೆ ತಾಯಿಗೆ ಒಂದು ಔಷಧಿ ಕೊಡ್ಸ್ಬೇಕಂತ ಆಗ್ತಾ ಇಲ್ಲ ನನ್ ಕೈಲೆ ಮಕ್ಕಳಿಗೆ ಏನೇನು ಒಂದು ಲೇಸ್ ಕೊಡ್ಸ್ಬೇಕು ಇಲ್ಲ ಮಕ್ಕಳಿಗೆ ಪೆನ್ಸಿಲ್ ಕೊಡ್ಸ್ಬೇಕು ಅಂತಾನೆ ನನ್ನ ಕೈಲೆ ಆಗ್ತಾ ಇಲ್ಲ ಮತ್ತೆ ಗಾಡಿಗೆ ಪೆಟ್ರೋಲ್ ಆಗ್ಬೇಕಂದ್ರೆ ಪೆಟ್ರೋಲ್ಗೆ ಆಗ್ತಾ ಇಲ್ಲ ನನ್ ಹೊಟ್ಟೆಗೆ ಊಟ ಮಾಡೋಕ್ ಆಗ್ತಾ ಇಲ್ಲ ನನ್ನ ಕೈ ಅಷ್ಟೊಂದು ನಂದು ಪರಿಸ್ಥಿತಿ ಆಗ್ಬಿಟ್ಟೈತೆ ಯಾರು ಒಬ್ರ ಹತ್ರ ಸಾಲ ಕೇಳಕ್ಕೆ ಯಾರು ಕೊಡ್ತಾ ಇಲ್ಲ ಸಾಲ ಕೇಳಿದ್ರೆ ಯಾರೂ ಕೊಡೋಲ್ಲ ಈ ಟೈಮ್ಗೆ ನಮಗೆ ಯಾಕಂದ್ರೆ ನಿಮಗೆ ಕಲಸೇ ಇಲ್ಲ ನಿಮ್ಗೆ ಏನು ಹೆಂಗ್ ಏನು ನಂಬಿಕೆ ಸಾಲ ಕೊಡೋಣ ನಾವು ಅಂತ ಕೇಳ್ತಾ ಇದಾವೆ ನಮಗೆ ಅಷ್ಟೊಂದು ನಮಗೆ ಪರಿಸ್ಥಿತಿ ಆಗ್ಬಿಟ್ಟಿದೆ ಬೈಕ್ ಟ್ಯಾಕ್ಸಿ ಕಡೆ ನಿಮ್ಮಿಂದ ಬ್ಯಾನ್ ಆದಮೇಲೆ ಬಂದಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಸರ್ ನೇಣ ಹಾಕೊಂಡು ಸಾಯಬೇಕು ನಾವು ಅಷ್ಟೇ ಅದೇ ಹಾಕ ಮಾಡ್ಕೋಬೇಕು ನಾವು ಹೌದು ಅಷ್ಟೇ ನಮ್ಗೆ ನಮ್ ಗೌರ್ಮೆಂಟ್ ಕಡೆಯಿಂದ ಅವಕಾಶ ಕೊಡ್ಲೇಬೇಕು ಅವು ಯಾವ ಅವಕಾಶ ಕೊಡ್ತಾರ ನಾವು ಅದ್ರಿಗೆ ರೆಡಿ ಇರ್ತೀವಿ ಎಲ್ಲೋ ಬೋರ್ಡ್ ಕೊಡ್ತಾ ಎಲ್ಲೋ ಬೋರ್ಡ್ ಮಾಡ್ಸೋಕೆ ನಾವು ರೆಡಿ ಇರ್ತೀವಿ ಏನು ಅನ್ಮತ ಕೊಡ್ತಾವ ಎಲ್ಲದಕ್ಕೆ ನಾವು ರೆಡಿ ಇರ್ತೀವಿ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ನಾವು ಎಲ್ಲ ಫಾಲೋ ಮಾಡಕ್ಕೆ ರೆಡಿ ಇರ್ತೀವಿ ಸರ್ ಹೌದು ಬೈಕ್ ಟ್ಯಾಕ್ಸಿಗೆ ನಮ್ಗೆ ಬೇರೆ ದುಡಿಮೆ ಇಲ್ಲ ಬೇರೆ ನಾನು ಓದಿಲ್ಲ ನಾನು ಹೋದ್ರೆ ಮೂರನೇ ಕ್ಲಾಸು ಅದಕ್ಕಿಂತ ಜಾಸ್ತಿ ನಾನು ಓದಿಲ್ಲ ಸರ್ ನಂಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಏನಂದ್ರೆ ಬೈಕ್ ಟ್ಯಾಕ್ಸಿಗೆ ಲೊಕೇಶನ್ ಹಾಕ್ತರ ಆ ಲೊಕೇಶನ್ ಆನ್ ಮಾಡ್ತೀವಿ ಆ ಲೊಕೇಶನ್ಗೆ ಹೋಗ್ತಿವಿ ಪಿಕಪ್ ಮಾಡ್ತೀವಿ ಮತ್ತೆ ಡ್ರಾಪ್ ಲೊಕೇಶನ್ ಎಲ್ಲಿ ಇರುತ್ತೆ ಡ್ರಾಪ್ ಲೊಕೇಶನ್ ಹೋಗ್ತಿವಿ ಅಲ್ಲಿ ಡ್ರಾಪ್ ಮಾಡ್ತೀವಿ ಕಸ್ಟಮರ್ ಸೇಫ್ಟಿಗೆ ಹೋಗ್ತೀವಿ ಸೇಫ್ಟಿಗೆ ಬಿಡ್ತೀವಿ ನಾವು ಆನ್ ಟೈಮ್ ಹೋಗ್ತಿವಿ ಆನ್ ಟೈಮ್ ಬಿಡ್ತೀವಿ ಕಸ್ಟಮರ್ಗೆ ಹೆಲ್ಮೆಟ್ ಕೊಡ್ತೀವಿ ನಾವು ಹೆಲ್ಮೆಟ್ ಹಾಕಂತೀವಿ ಕಸ್ಟಮರ್ ಹತ್ರ ನಾವು ಎಲ್ಲದಕ್ಕೆ ನೀಟಾಗಿ ಮಾತಾಡ್ತೀವಿ ಬನ್ನಿ ಮೇಡಮ್ ಬನ್ನಿ ಸರ್ ಅಂತ ಮಾತಾಡ್ತೀವಿ ಅವ್ರ ಕುತ್ಕೊಂಡ ವೇಟ್ ಮಾಡ್ತೀವಿ ಕೇಳ್ತೀವಿ ಕುತ್ಕೊಂಡ್ರ ಮೇಡಮ್ ಅಂತ ಕೇಳ್ಬಿಟ್ಟು ಆಮ್ಕಿಂದ ಗಾಡಿ ರಿಮೂವ್ ಮಾಡ್ತೀವಿ ನಾವು ಎಲ್ಲದಕ್ಕೆ ಸೇಫ್ಟಿ ಹೋಗಿ ಬಿಡ್ತೀವಿ ನಾವು ಈಗ ಸೇಫ್ಟಿ ಇಲ್ಲ ಬೈಕ್ ಟ್ಯಾಕ್ಸಿಗೆ ಯಾವ ಕಡೆಯಿಂದ ಸೇಫ್ಟಿ ಇಲ್ಲ ಸರ್ ಸೇಫ್ಟಿಗೆ ನಾವು ಎಲ್ಲ ಕೊಡ್ತೀವಿ ಹೆಲ್ಮೆಟ್ ಕೊಡ್ತೀವಿ ಅವ್ರಿಗೆ ನಾವು ಗೌರವ ಕೊಟ್ಟು ಮಾತಾಡ್ತೀವಿ ಟಿ ಪಿ ತಗೊಂತೀವಿ ಟಿ ಪಿ ತಗೊಂಡು ಅವ್ರಿಗೆ ಡ್ರಾಪ್ ಮಾಡ್ತೀವಿ ಪಿಕಪ್ ಪಿಕಪ್ ಲೊಕೇಶನ್ ಹೋಗ್ತೀವಿ ಮತ್ತೆ ಡ್ರಾಪ್ ಲೊಕೇಶನ್ ಹೋಗ್ಬಿಟ್ಟು ಅವ್ರ ಸೇಫ್ಟಿ ಕರ್ಕೊಂಡು ಹೋಗಿ ನಾವು ಡ್ರಾಪ್ ಮಾಡ್ತೀವಿ ಮತ್ತೆ ನಾವು ಗೆ ಏನ ಎಲ್ಲೋ ನಿಲ್ಸಲ್ಲ ನಾವು ಟ್ರಾಫಿಕ್ ಇದ್ರೆ ನಾವು ಟ್ರಾಫಿಕ್ ಏನಿದ್ರೆ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಕೊಂಡು ಹೋಗ್ತೀವಿ ಅವ್ರಿಗೆ ಆನ್ ಟೈಮ್ ಬಿಡ್ತೀವಿ ನಾವು ಅಲ್ಲಿ ಸಂಧಿ ಒಳಗೆ ಹೋಗ್ಬಿಟ್ರೆ ನಾವು ಬಿಟ್ಬಿಟ್ಟು ಬರ್ತೀವಿ ಬೇರೆ ಸರ್ ಕೆಲಸ ಮಾಡಕ್ಕೆ ಸರ್ ನಾನು ಓದಿಲ್ಲ ನಾನು ಮೂರನೇ ಕ್ಲಾಸ್ ಓದಿರೋದು ಮೂರನೇ ಕ್ಲಾಸ್ ನೀವು ಹೇಳಿ ಸರ್ ಮೂರನೇ ಕ್ಲಾಸ್ ಓದಿರೋ ಯಾವ ಕೆಲಸ ಕೊಡ್ತಾನೆ ಸರ್ ಈಗ ಎಲ್ಲ ಎಜುಕೇಶನ್ ಕೇಳ್ತಾರೆ ಸರ್ ಡಿಗ್ರಿ ಆಗ್ಬೇಕು ಇಮ್ಕೋ ಇದ್ದು ಇಂಕೋ ಆಗ್ಬೇಕು ಎಲ್ಲ ಹಾಕ್ಬೇಕು ನನಗೆ ಇಮ್ಕೋ ಆಗಿಲ್ಲ ನನ್ಗೆ ಅಷ್ಟೊಂದು ಓದಕ್ಕೆ ಬರೋಲ್ಲ ನನಗೆ ಇಂಗ್ಲೀಷ್ ಬರಲ್ಲ ಕನ್ನಡ ಮಾತಾಡ್ತೀನಿ ಕನ್ನಡ ನನ್ಗೆ ಅಷ್ಟೊಂದು ಓದಕ್ಕೆ ಬರಲ್ಲ ನಾನೇ ಹುಟ್ಟಿರೋದು ಇಲ್ಲೇ ಇಲ್ಲೇ ಬೆಳೆದಿರೋದು ನಾನು ಏನ್ ಮಾಡಲಿ ಸರ್ ನಾನು ಮೂರನೇ ಕ್ಲಾಸ್ ಓದಿರೋದು ನಾನು ಡೆಲಿವರಿ ಕೆಲಸ ಸರ್ ಡೆಲಿವರಿ ಕೆಲಸ ಮಾಡಿದ್ದೀನಿ ಡೆಲಿವರಿ ಕೆಲಸ ಮಾಡಕ್ಕೆ ಆಗ್ತಾ ಇಲ್ಲ ಇವಾಗ ನಾನು ಸುಗ್ಗಿಗೆ ಹೋಗ್ತೀನಿ ಇರೋದು ನಾಲ್ಕು ಸಾವಿರ ಜನ ಇದ್ದಾರೆ ನಾಲ್ಕು ಲಕ್ಷ ಜನ ಇದ್ದಾರೆ ಅದ್ರಿಗೆ ಹೌದು ನಾನು ಎರಡು ದಿವಸ ಮಾಡಿದ್ದೀನಿ ಬರೀ ಹತ್ತು ಆರ್ಡ್ರ್ ಮಾಡಿದ್ದೀನಿ ಹತ್ತು ಆರ್ಡ್ರಿಗೆ ಇನ್ನೂರ ಐವತ್ತು ರೂಪಾಯಿ ಮಾಡಿದ್ದೀನಿ ಇನ್ನೂರ ಐವತ್ತು ರೂಪಾಯಿಗೆ ನೂರ ಐವತ್ತು ರೂಪಾಯಿ ಪೆಟ್ರೋಲ್ ಹೋಯ್ತು ನೂರು ರೂಪಾಯಿ ನನ್ಗೆ ಊಟ ಆಗೋಯ್ತು ಸರ್ ಇನ್ನು ಏನು ಉಳಿದೈತೆ ಏನು ಉಳಿದಿಲ್ಲ ನನಗೆ ಅದು ಇನ್ನು ಹೆಂಗೆ ಮಾಡಲಿ ಸರ್ ನಾನು ಜೀವನ ಸರ್ಕಾರ ನಮ್ಗೆ ಸರ್ಕಾರ ಸರ್ಕಾರ ಹತ್ರ ನಾನು ಅಷ್ಟೇ ಕೇಳ್ಕೊಂತ ಇದ್ದೀನಿ ಸರ್ ನಮ್ಗೆ ಸರ್ಕಾರ ಬೈಕ್ ಟ್ಯಾಕ್ಸಿಗೆ ಅನುಮಾನ ಕೊಡ್ಲೇಬೇಕು ಅವ್ರು ಕೊಟ್ಟಿಲ್ಲ ಅಂದ್ರೆ ನಾವು ಸಹಾಯಕ್ಕೆ ರೆಡಿ ಇದ್ದೀವಿ ಪರ್ಮಿಷನ್ ಅವರು ಕೊಡ್ಲೇಬೇಕು ನಮ್ಗೆ ಪರ್ಮಿಷನ್ ಬೇಕೇ ಬೇಕು ಅವ್ರು ಬೈಕ್ ಟ್ಯಾಕ್ಸಿಗೋಸ್ಕರ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ನಮ್ಗೆ ಅವ್ರು ಅನುಭವ ಕೊಟ್ಟಿಲ್ಲ ಅಂದ್ರೆ ನಾವು ಸಹಾಯಕ್ಕೆ ರೆಡಿ ಇದ್ದೀವಿ ಇವತ್ ಸಹಾಯ ಬೇಕಂದ್ರೆ ಇವತ್ ಸಹಾಯಕ್ಕೆ ರೆಡಿ ಇದ್ದೀವಿ ನಾವು ಅವರು ಸರ್ಕಾರ ಏನ್ ಕೊಡ್ತಾ ಇಲ್ಲ ಅಂದ್ರೆ ಸರ್ಕಾರ ಅವ್ರು ಬೇರೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ ಬೈಕ್ ಟ್ಯಾಕ್ಸಿಗೆ ಬೈಕ್ ಟ್ಯಾಕ್ಸಿ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ ಅವ್ರಿಗೆ ಏನ್ ಮನ್ಸಿಗೆ ಬಂತಂತ ಗೊತ್ತಿಲ್ಲ ಅವ್ರು ಏನ್ ಬೇಡ ಅಂತ ಇದಾರೆ ಅವ್ರು ಬೇರೆಯವ್ರು ಸಪೋರ್ಟ್ ಮಾಡ್ತಾರೆ ನಮ್ಗೆ ಬೈಕ್ ಟ್ಯಾಕ್ಸಿ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ನಾವು ಬೈಕ್ ಟ್ಯಾಕ್ಸಿ ಅವ್ರ ಅಂತ ಏನ್ ಮಾಡಿದೀವಿ ಅವ್ರಿಗೆ ನಾವ್ ಏನೇನ ಕಲ್ತನ ಮಾಡ್ತಾ ಇಲ್ಲ ನಾವು ಏನೇನ ರೋಡ್ಗೆ ಬೇರೆ ಅವ್ರಿಗೆ ಏನೇನು ನಾವ್ ತಪ್ಪು ಕೆಲಸ ಮಾಡ್ತಾ ಇದೀವ ಏನ್ ಮಾಡ್ತಾ ಇಲ್ಲ ನಾವು ಅವ್ರು ಹೇಗೆ ಸಪೋರ್ಟ್ ಅಂತ ನಾವು ಕೇಳ್ತಾ ಇದೀವಿ ಸರ್ಕಾರ ಅವ್ರ ಹತ್ರ ನಾನೇ ಹೋಗಿ ಹೋಗಿ ಕೇಳಿದೀನಿ ರಾಮ್ ರೆಡ್ಡಿ ರೆಡ್ಡಿ ಸರ್ ಅವ್ರ ಹತ್ರನೇ ನಾನು ಹೋಗಿದ್ದೀನಿ ಎಲ್ಲ ಕಡೆ ಹೋಗಿ ಕೇಳಿದೀವಿ ನಾವು ಲೆಟರ್ ತಗೊಂಡು ಹೋಗಿದ್ದೀವಿ ಅವ್ರು ಏನ್ ನಮ್ಗೆ ಏನ್ ಅನುಕೂಲ ಕೊಡ್ತಾ ಇಲ್ಲ ಅವರು ಏನು ಹೇಳ್ತಾ ಇಲ್ಲ ಅದ್ರ ಮೇಲೆ ಏನ್ ಮಾಡ್ಬೇಕು ನೀವೇ ಹೇಳ್ಬೇಕು ಅದು ಸರ್ಕಾರ ಹೇಳ್ಬೇಕು ಇಲ್ಲ ನಾವು ಮುಂದೆ ಸಾಯಿಗೆ ಒಂದು ಪರ್ಮಿಷನ್ ಕೊಟ್ಬಿಟ್ರೆ ನಾವು ಬೇಕಂದ್ರೆ ಪುಲೀಟೇಶನ್ ಹತ್ರ ಹೋಗಿ ಬೇಕಂದ್ರೆ ಅಲ್ಲೇ ಸಾಯ್ತೀವಿ ಇಲ್ಲ ಎಲ್ಲಿ ಹೇಳ್ತಾರೆ ಅಲ್ಲೇ ಹೋಗ್ಬಿಟ್ಟು ಸಾಯ್ತೀವಿ ನಾವು ಇವಾಗ ನನ್ ಮನೆಗೆ ಬಂದ್ಬಿಟ್ಟು ನಾವು ಎಂಟು ಜನ ಇದ್ದೀವಿ ನನ್ ಕಡೆಯಿಂದ ಏಳು ಜನ ನಂಬ್ಕೊಂಡ ನನಗೆ ಮಗ ದುಡ್ಕೊಂಡ್ ಬರ್ತಾನೆ ಇಲ್ಲ ನಮ್ಮ ಎಂತೆ ಕಾಯ್ಕೊಂಡಿರ್ತಾರೆ ನಮ್ ಗಂಡು ದುಡ್ಕೊಂಡ್ ಬರ್ತಾನೆ ನಾವ್ ಎಲ್ಲ ಊಟ ತಿಂಡಿ ಮಾಡ್ತೀವಂತ ಇಪ್ಪತ್ ದಿವಸ ನಿಂದ ನಾವು ಮನೆಗೆ ಎಂಟು ಜನ ಉಪವಾಸಗಿದ್ವಿ ತಿನ್ನಕೆ ಇಲ್ಲ ನಮ್ಗೆ ಮನೆ ರಾಶನ್ ತರ್ಬೇಕು ಅಂತ ಇಲ್ಲ ಇ ಎಮ್ ಐ ಕಟ್ಬೇಕಂತ ನಾನಿ ಕಟ್ ಕಟ್ಟಕಾಗ್ತಾ ಇಲ್ಲ ಏನ್ ಮಾಡಕ್ಕ ನಾನು ಸಾಯೋದು ಅಷ್ಟೇ ನಮ್ ಫ್ಯಾಮಿಲಿಗೆ ಎಂಟು ಜನ ಅಂದ್ರೆ ಆರ್ ಲಕ್ಷ ಜನ ಆರ್ ಲಕ್ಷ ಜನಕ್ಕೆ ಎಷ್ಟು ಜನ ಇರ್ಬೋದು ಒಂದೊಂದ್ ಮನೆಗೆ ಅದೇ ನಾನ್ ಸರ್ಕಾರ ಹತ್ರ ಟ್ಯಾಕ್ಸಿ ಬೇಕೇ ಬೇಕು ಹೌದು ಮನೆಗೆ ಎಂಟು ಜನ ಇದಾರೆ ಆರ್ ಲಕ್ಷ ಜನಕ್ಕೆ ಇಲ್ಲ ಇಲ್ಲ ಮಿನಿಮಮ್ ಇಲ್ಲ ಅಂದ್ರೆ ಐದೈದು ಜನ ಇದ್ದೇ ಇರ್ತಾರೆ ಒಂದೊಂದ್ ಫ್ಯಾಮಿಲಿಗೆ ಅದ್ರಿಗೆ ಲೆಕ್ಕ ಹಾಕಿ ಎಷ್ಟು ಜನ ಇರ್ತಾರ ಅದ್ರಿಗೆ ಅದಕ್ಕೋಸ್ಕರ ನಾನ್ ಸರ್ಕಾರ ಹತ್ರ ಅಷ್ಟೇ ಕೇಳ್ಕೊಂತ ಇದೀವಿ ನಮ್ಗೆ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅದ್ರ ನ್ಯಾಯ ಸಿಗ್ಲೇಬೇಕು ನಮ್ಗೆ ನ್ಯಾಯ ಸಿಗಿಲ್ಲ ಅಂದ್ರೆ ನಾವು ಆರ್ ಲಕ್ಷ ಜನ ಏನಿದ್ದೀವಿ ಅದೆಲ್ಲ ಸೇರಿಸಿ ನಾವು ಸಹಾಯಕ ರೆಡಿ ಇದ್ದೀವಿ ಅವ್ರ ಅದನ್ನ ಲೆಟರ್ ಕೊಡ್ಲಿ ನಮ್ಗೆ ಇದು ಇವಾಗ ಲೆಟರ್ ಕೊಡ್ಲಿ ನಾವು ಸಹಾಯಕ ರೆಡಿ ಇದ್ದೀವಿ ಬದಕ ನಮ್ಗೆ ಬದಕ ದಾರಿ ಕೊಡ್ಬೇಕಲ್ಲ ಅವ್ರು ಬದಕಕ್ ದಾರಿನ ಕೊಡ್ತಾ ಇಲ್ಲ ನಮ್ಗೆ ಹೆಂಗ್ ಬತಕ್ಬೇಕು ನಾವು ಹೌದು ದಾರಿ ಕೊಡ್ತಾ ಇಲ್ಲವ ಹೌದು ಕೇಂದ್ರ ಸರ್ಕಾರದಿಂದ ಅವರೇ ಹೇಳಿದ್ದಾರೆ ಈ ಕಡೆ ನಮ್ಗೆ ಕರ್ನಾಟಕ ಸರ್ಕಾರ ನಮ್ಗೆ ದಾರಿ ಕೊಡ್ತಾ ಇಲ್ವಲ್ಲ ಕರ್ನಾಟಕ ಸರ್ಕಾರ ದಾರಿ ಕೊಟ್ರೆ ನಾವು ಬತಕ್ಬಹುದು ಇಲ್ಲಾಂದ್ರೆ ಬದಕಕ್ ದಾರಿ ಇಲ್ಲ ನಮ್ಗೆ ಸಹಾಯಕ ದಾರಿ ಒಂದಾಯ್ತ ಅಷ್ಟೇ